ಅಂಜನ ಧನಸ್ಸು ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯ. ನಿಮ್ಮ ಜೀವನ ಇನ್ನು ಮುಂದೆ ಯಶಸ್ಸು ಆಗುತ್ತೆ. ಅದು ಯಾವ ರೀತಿಯಲ್ಲಿ ಬರುತ್ತೆ, ಏನೇನು ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ಈ ತಿಂಗಳಿನಲ್ಲಿ ನೀವು ಸೂರ್ಯದೇವನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ. ಸೂರ್ಯದೇವ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಬರುತ್ತೆ. ಹಾಗೂ ಬಿಳಿ ಬಟ್ಟೆಯನ್ನು ಧರಿಸ್ಕೊಂಡು ನೀವು ಯಾವುದೇ ಒಳ್ಳೆ ಕೆಲಸಕ್ಕೆ ಹೋದರೆ ನಿಮಗೆ ಆವತ್ತಿನ ದಿನ ಅಂದುಕೊಂಡಿದ್ದ ಕೆಲಸ ಎಲ್ಲ ಕಾರ್ಯನೆರವೇರುತ್ತೆ. ಮೊದಲನೇದಾಗಿ ಮಾರ್ಚ್ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನೋಡಿದಾಗ ಈ ವಿಡಿಯೋನು ಕಂಪ್ಲೀಟ್ ಆಗಿ ನೋಡಿ ವೀಕ್ಷಕರೇ. ನೋಡಿ, ಯಾವತ್ತಿಗೂ ಅಷ್ಟೇ ಈ ತಿಂಗಳಿನಲ್ಲಿ ಭಾಳಷ್ಟು ಚುರುಕಾಗಿ ನೀವು ಕೆಲಸ ಮಾಡ್ತೀರಾ ಮತ್ತು ಭಾಳಷ್ಟು ಮನಸ್ಸಿಗೆ ಭಾಳಷ್ಟು ನೀವಾಗ ನೀವೇ ಟೆನ್ಷನ್ನ ತಗೊಂಡು ಕೆಲಸವನ್ನು ಮಾಡ್ತೀರಾ ಮತ್ತು ಬುದ್ಧಿವಂತಿಕೆಯಿಂದ ಕೆಲಸವನ್ನು ಮಾಡ್ತೀರಾ. ಆದರೆ ಒತ್ತಡ ಹೇರಬಹುದು, ಆದರೆ ಬುದ್ಧಿವಂತಿಕೆಯಿಂದ ಶೀಘ್ರದಲ್ಲೇ ಎಲ್ಲ ಕೆಲಸ ಆಗ್ಬಿಡ್ಬೇಕು. ಇವತ್ತೇನು ಮಾ ಅಂದ್ಕೊಂಡಿರ್ತೀರಲ್ಲ ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡಿ ಮುಗಿಸ್ಬೇಕು ಮತ್ತು ಹೊಸ ಹೊಸ ಯೋಜನೆಗಳನ್ನು ರೂಪಿಸಬೇಕು ಮತ್ತು ಒಂದು ಹೊಸ ಇನೋವೇಷನನ್ನು ಮಾಡಬೇಕು, ಒಂದು ಹೊಸ ಬಿಸ್ನೆಸ್ಸನ್ನು ಮಾಡಬೇಕು ಮತ್ತು ಯಾವುದೇ ಕೆಲಸ ಆದರೂ ಕೂಡ ಫಾಸ್ಟಾಗಿ ಮಾಡಬೇಕು ಅನ್ನುವಂಥ ನಿಮ್ಮ ಒಂದು ಜೀವನ ಆಗಿರುತ್ತದೆ ಈ ತಿಂಗಳಿನಲ್ಲಿ. ಫಸ್ಟ್ ಆದಷ್ಟು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಸರಳವಾಗಿ ನೀವು ಜೀವನವನ್ನು ಮಾ ನಡೆಸಬೇಕು ಮತ್ತು ಯಾರ ಕಣ್ಣಿಗೂ ದೃಷ್ಟಿಗೂ ಬೀಳಬಾರ್ದು. ನಮ್ಮ ವ್ಯಾವಹಾರಿಕವಾಗಿ ನಾವು ಮೇಲೆ ಬರ್ತಾ ಇದ್ದೀವಿ ಅಪ್ಪ ಅಂತ ಹೇಳಿದ್ರು ಕೂಡ ನೀವು ಸರಳವಾಗಿ ಜೀವನವನ್ನು ಮಾಡುವಂಥ ವ್ಯಕ್ತಿತ್ವ ನಿಮ್ ಈ ತಿಂಗಳಿನಲ್ಲಿ ನಿಮಗೆ ಇರ್ತಕ್ಕಂಥದ್ದು. ನೋಡಿ, ವಿಶೇಷವಾಗಿ ಮೊದಲನೆಯದಾಗಿ ಮೊದಲನೆಯದಾಗಿ ಈ ತಿಂಗಳಿನಲ್ಲಿ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ನೋಡಿದಾಗ ಕೆಲಸದಿಂದ ಎಲ್ಲಿ ತೆಗೆದಾಕ್ತಾರೋ ಅನ್ನುವಂಥ ಒಂದು ಚಿಂತೆ ನಿಮ್ಮಿಂದ ದೂರವಾಗುತ್ತೆ. ಆದಷ್ಟು ನಿಮ್ಮ ಕೆ ನಿಮ್ಮ ಮಾಡುವಂಥ ಕೆಲಸಕ್ಕೆ ಏನು ಚಿಂತೆಯಲ್ಲೇ ನೀವು ಜ ಜೀವನವನ್ನು ಮಾಡ್ತಾ ಇರ್ತೀರಲ್ಲ, ಚಿಂತೆಯಲ್ಲೇ ಎಲ್ಲ ಕೆಲಸವನ್ನು ಮಾಡ್ತಾ ಇರ್ತೀರಲ್ಲ, ಆ ಚಿಂತೆಯಿಂದ ನಿಮಗೆ ವಿರಾಮ. ಯಾಕೆಂದರೆ ಕೆಲಸದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಇರೋದಿಲ್ಲ. ಗುರುಗಳೇ, ನಾನು I T ಸೆಕ್ಟರ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ನನಗೂ ಕೂಡ ಸ್ವಲ್ಪ ಭಾಳ ಏಜ್ ಆಗ್ತಾ ಬರ್ತಾ ಇದೆ, ಕೆಲಸದಿಂದ ಕೊಡುವಂಥ ಪ್ರೆಷರ್ನಿಂದ ಎಲ್ಲಿ ನನ್ನನ್ನು ತೆಗೆದುಹಾಕ್ಬಿಡ್ತಾರೋ ಅನ್ನುವಂಥ ಒಂದು ಚಿಂತೆ ಆಗಿಬಿಟ್ಟಿದೆ ಗುರುಗಳೇ ಅಂತ ನಿಮ್ಮ ಮನಸ್ಸಿನಲ್ಲಿ ಆ ಪ್ರಶ್ನೆ ಮೂಡಿದರೆ, ವಿಶೇಷವಾಗಿ ಮೂಡಿದರೆ ಅದರಿಂದ ನಿಮಗೆ ರಿಲೀಫ್ ಸಿಗುತ್ತೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ ಮತ್ತು ಹೊಸ ಹೊಸ ಯಶಸ್ಸನ್ನು ಪಡೆಯುವಂಥ ಯೋಗ ಇದೆ. ಮತ್ತು ನಿಮ್ಮ ಕೆಲಸದಲ್ಲಿ ಸಾಕಷ್ಟು ರೀತಿಯಾದಂಥ ಪ್ರಾವೀಣ್ಯವನ್ನು ಹೊಂದುವಂಥ ಸಾಧ್ಯತೆ, ಅಂದರೆ ಹೊಸ ಹೊಸ ವಿದ್ಯೆಯನ್ನು ಕಲಿಯುವಂಥ ಸಾಧ್ಯತೆ ಇದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಕೆಲವು ಕೋರ್ಸ್ಗಳನ್ನು ಮಾಡಿಕೊಂಡು ಸ್ವಲ್ಪ ಇನ್ನೂ ನಿಮಗೆ ನಿಮ್ಮ ಒಂದು ಕೆಲಸದಲ್ಲಿ ಸ್ವಲ್ಪ ಬಡ್ತಿ ಸಿಗುವಂಥ ಸಾಧ್ಯತೆ ಮತ್ತು ಪ್ರಮೋಷನ್ ಸಿಗುವಂಥ ಸಾಧ್ಯತೆಯು ಕೂಡ ಇದೆ. ಆದಷ್ಟು ಶತ್ರುವಿನಿಂದ ನಿಮ್ಮ ಯಾರು ನಿಮ್ಮ ಕೆಲಸಕ್ಕೆ ಅಡ್ಡಿ ಮಾಡಬೇಕು ಅಂತ ಅಂದುಕೊಂಡಿರ್ತೀರಲ್ಲ, ಆ ಆ ವ್ಯಕ್ತಿನೇ ಆ ಕೆಲಸದಿಂದ ದೂರ ಹೋಗುವಂಥ ಸಾಧ್ಯತೆಯು ಕೂಡ ಇದೆ. ಅದು ಒಂದು ಸರ್ಕಾರಿ ಕೆಲಸನೇ ಆಗಿರಬಹುದು ಅಥವಾ ಒಂದು ಪ್ರೈವೇಟ್ ಸೆಕ್ಟರೇ ಆಗಿರಬಹುದು. ಅದರಲ್ಲೂ ಕೂಡ ವಿಶೇಷವಾಗಿ ಗೌರ್ಮೆಂಟ್ ಸೆಕ್ಟರ್ನಲ್ಲಿ ಇರ್ತಕ್ಕಂಥವ್ರಿಗೆ ನಿಮ್ಮನ್ನು ಯಾರು ತೆಗೆದಾಕಬೇಕು, ಅವ್ರ ಕಣ್ಣಿಗೆ ದೃಷ್ಟಿಗೆ ಬಿದ್ದುಬಿಟ್ಟಿದ್ದೀರಾ, ಒಂದು ದೊಡ್ಡ ಆಫೀಸರ್ ಅಂತ ಹೇಳಿದ್ರೆ ಅಂಥ ಆಫೀಸರೇ ಸ್ವಲ್ಪ ಬಿಟ್ಟು ಹೋಗುವಂಥ ಸಾಧ್ಯತೆ ಇದೆ. ನಿಮ್ಮ ಕೆಲಸ ಅಲ್ಲಿ ನಿಮ್ಮ ಕ ಕೆಲಸವು ಕೂಡ ಕಾಯಮ್ಮಾಗಿ ನೆಲೆಸು ನೆಲೆಸುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡಿದಾಗ ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡಿದಾಗ ನೋಡಿ, ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನು ನೋಡಿದಾಗ ಸಾಕಷ್ಟು ರೀತಿಯಾದಂಥ ನೆಮ್ಮದಿಯ ಜೀವನ, ಓಕೆನಾ? ಹಣಕಾಸಿನ ಬಗ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಈ ತಿಂಗಳಿನಲ್ಲಿ ನೀವು ಹತ್ತು ಸಲ ಟ್ರಿಪ್ಗೆ ಹೋದರೂ ಕೂಡ ಹಣದ ಒಳಹರಿವು ಭಾಳ ಉತ್ತಮವಾಗಿರ್ತದೆ, ಓಕೆನಾ? ಮತ್ತು ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಹಣದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಬರೋದಿಲ್ಲ. ಏಕೆಂದರೆ ಎಷ್ಟೋ ದಿನಗಳಿಂದ ಅಂದುಕೊಂಡಿದ್ದಂತಹ ಕೆಲಸಗಳೆಲ್ಲವೂ ಕೂಡ ಬಂದು ಆ ಕೆಲಸದಲ್ಲಿ ಯಶಸ್ಸಾಗಿ ನಿಮಗೆ ಆ ಹಣ ಅನ್ನೋದು ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಆರ್ಥಿಕ ಸ್ಥಿತಿಗತಿಯು ಕೂಡ ನೆಮ್ಮದಿದಾಯಕವಾದಂಥ ಜೀವನ ಇದೆ ಮತ್ತು ಸಾಲದಿಂದ ಸ್ವಲ್ಪ ಮುಕ್ತಿಯನ್ನು ಪಡೀಲಿಕ್ಕೆ ರಿಲೀಫ್ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಇನ್ನು ವಿದ್ಯಾರ್ಥಿಗಳ ಜೀವನವನ್ನು ನೋಡೋದಾದರೆ ನೋಡಿ, ವಿದ್ಯಾರ್ಥಿಗಳ ಜೀವನದಲ್ಲಿ ಸ್ವಲ್ಪ ನಿಮ್ಮ ಹಿರಿಯ ಶಿಕ್ಷಕರಿಗೆ ಸ್ವಲ್ಪ ವಾದ ವಿವಾದಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆಂದರೆ ಆ ವಾದ ವಿವಾದಗಳನ್ನು ಮಾಡಿದರೆ ನಿಮ್ಮ ಅಂಕಕ್ಕೆ ಸ್ವಲ್ಪ ಸಮಸ್ಯೆಗಳು ಬರಬಹುದು. ನೀವು ಯಾವುದೋ ಒಂದು ಡಿಗ್ರಿಯಲ್ಲಿ ಇರ್ತೀರಾ, ಇಷ್ಟು ಪರ್ಸೆಂಟಷ್ಟು ನೀವು ಬುದ್ಧಿವಂತರಾಗಿದ್ದರೂ ಕೂಡ, ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದರೂ ಕೂಡ ನೀವೇನೋ ಒಂದು ಹರ್ಟ್ ಆಗೋ ರೀತಿಯಲ್ಲಿ ಮಾತನಾಡಿ ಸ್ವಲ್ಪ ಮಾರ್ಕ್ಸ್ಗಳಲ್ಲಿ ನಿಮಗೆ ಕಡಿಮೆ ಕೊಡುವಂಥದ್ದು, ಆ ರೀತಿಯಾದಂಥ ಒಂದು ಪ್ರಸಂಗಗಳು ಬರ್ತದೆ ವಿದ್ಯಾರ್ಥಿಗಳಿಗೆ. ಹಾಗಾಗಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಗುರು ಹಿರಿಯರನ್ನು ಗೌರವ ಕೊಡ್ರಿ. ಯಾಕೆಂದರೆ ಆ ಸಮಯ ಆ ಸಂದರ್ಭ ಏನೋ ಒಂದು ತಪ್ಪಿಗೆ ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಲಾಭವಿದೆ. ಈಗ ಯಾರು ಪರೀಕ್ಷೆಯಲ್ಲಿ ತಯಾರಿಯನ್ನು ಮಾಡ್ತಾ ಇರ್ತಿ ಮಾಡ್ತಾ ಇರ್ತೀರಾ, ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂಥ ಲಾಭ, ಓಕೆನಾ? ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆದಷ್ಟು ನಿಮ್ಮ ಹೊಸ ಹೊಸ ವಿದ್ಯೆ ಸ್ವಲ್ಪ ಹೇಗೆ ಅಂದರೆ ನೀವು ಅಭ್ಯಾಸವನ್ನು ಮಾಡಬೇಕಾದ್ರೆ ಭಾಳಷ್ಟು ವಿಶೇಷವಾಗಿ ವಿಭಿನ್ನವಾಗಿ ಅಭ್ಯಾಸವನ್ನು ಮಾಡ್ತೀರಾ. ಅಂದರೆ ಒಂದು ಹತ್ತು ವರ್ಷದ ಐದು ವರ್ಷದ ಪೇಪರ್ನ ತೆಗೆದುಕೊಂಡು ಸ್ಟಡಿಯನ್ನು ಮಾಡೋದಾಗಿರ್ಬೋದು. ನೀವು ಒಂದು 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 ಒಳ್ಳೆ ಎಕ್ಸಾಮ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇರ್ತೀರ. ಹಾಗಾಗಿ ವಿಭಿನ್ನವಾಗಿ ಆ ರೀತಿಯಲ್ಲಿ ನೀವು ನಿಮ್ಮ ಪರೀಕ್ಷೆಯ ತಯಾರಿಯಲ್ಲಿ ನೀವು ಇರ್ತೀರಾ. ಅದರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಗುರುವಿನನ್ನು ಆದಷ್ಟು ಆರಾಧನೆ ಮಾಡಿ, ನಿಮಗೆ ಇನ್ನೂ ಉತ್ತಮವಾದಂಥ ಅಂಕ ಬರುತ್ತೆ. ನಾನು ರ್ಯಾಂಕ್ ಸ್ಟೂಡೆಂಟು ಅಂದ್ಕೊಂಡು ನೀವು ಗುರುವಿಗೆ ತಿರುಮಂತ್ರ ಕೊಡಲಿಕ್ಕೆ ಹೋಗಬೇಡಿ ಅನ್ನೋದನ್ನು ನನ್ನ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಇನ್ನು ವಿಶೇಷವಾಗಿ ಸ್ವಲ್ಪ ಆದಷ್ಟು ವೈರಿಗಳನ್ನು ಗಮನಿಸ್ತಾ ಇರಿ. ನಿಮ್ಮ ಒಂದು ವ್ಯಾಪಾರ ವ್ಯವಹಾರ ಸ್ಥಳದಲ್ಲಿ ನಿಮ್ಮ ವೈರಿಗಳು ನಿಮ್ಮನ್ನು ಸುತ್ತಲೂ ಕಾಯ್ತಾ ಇರ್ತಾರೆ. ಸುತ್ತಲೂ ಏನಾದರೂ ಒಂದು ರೀತಿಯಾದಂಥ ನಿಮ್ಮ ವ್ಯಾಪಾರಕ್ಕೆ ಬೆಂಕಿ ಇಡಬೇಕು ಅಂತ ಇರ್ತಾರೆ. ಹಾಗಾಗಿ ಅವರ ಬಗ್ಗೆ ನೀವು ಯೋಚನೆಯನ್ನು ಮಾಡದೆ ನಿಮ್ಮ ಕಾಯಕದ ಮೇಲೆ ಶ್ರದ್ಧಾ ಭಕ್ತಿಯಿಂದ ಕೆಲಸವನ್ನು ಮಾಡ್ತಾ ಹೋಗಿ, ನಿಮಗೆಲ್ಲವೂ ಕೂಡ ಲಾಭಕರವಾಗುತ್ತೆ ಬಂಧುಗಳೇ. ಹಾಗಾಗಿ ಮನಸ್ಸಿನಲ್ಲಿ ನೆಮ್ಮದಿ ಇದೆ, ಸಂತೋಷವಿದೆ ಹಾಗೂ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತೀರಾ ಮತ್ತು ವಿಶೇಷವಾಗಿ ಧನಲಾಭವು ಉಂಟಾಗುವಂತಹ ಸಾಧ್ಯತೆ ಇದೆ. ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ಸಾಕಷ್ಟು ರೀತಿಯಾದಂಥ ಲಾಭ.
ಮತ್ತು ರಾಜಕೀಯ ರಂಗದಲ್ಲಿರ್ತಕ್ಕಂಥವರಿಗೆ ನೀವು ರಾಜಕೀಯನೂ ಮಾಡಿಕೊಂಡು ಬಿಸ್ನೆಸ್ಸು ಮಾಡ್ತಾ ಇರ್ತೀರ, ಅಂಥವರಿಗೆ ಸಮಾಜದಲ್ಲಿ ಗೌರವ, ಯೋಗ ಫಲವು ಕೂಡಿಕೊಂಡು ಬರುವಂಥ ಸಾಧ್ಯತೆ ಇದೆ. ಇನ್ನು ಸ್ವಲ್ಪ ಒಂದು ಹೊಸ ವಾಹನ ಅಂದರೆ ಬಿಸ್ನೆಸ್ ಪರ್ಪಸ್ಗೋಸ್ಕರ ನಾನು ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀನಿ ಗುರುಗಳೇ, ಒಂದು ಕಬ್ಬಿಣಕ್ಕೆ ಸಂಬಂಧಪಟ್ಟಂಥ ವ್ಯವಹಾರವನ್ನು ಮಾಡ್ತಾ ಇದ್ದೀನಿ ಅಂದರೆ ತುಂಬ ಉತ್ತಮವಾದಂಥ ತಿಂಗಳು ನಿಮಗೆ. ಓಕೆನಾ? ವಿಶೇಷವಾಗಿ ಕಬ್ಬಿಣದ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಓಕೆನಾ? ಧನಸ್ಸು ರಾಶಿಯವರಿಗೆ ಈ ಒಂದು ಮಾರ್ಚ್ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂಥ ಯೋಗ ಫಲ ಇದೆ. ಹಾಗಾಗಿ ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಇಲ್ಲ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ನಿಮ್ಮ ಒಂದು ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ, ನಿಮ್ಮ ಒಂದು ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಕಚ್ಚಾ ವಸ್ತುಗಳ ಮೇಲೆ ಸ್ವಲ್ಪ ಹಣ ವ್ಯಯ ಆಗುವಂಥ ಸಾಧ್ಯತೆ ಇದೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಮಿಷಿನ್ಸ್ಗಳಿಗೆ ಪಡೆದುಕೊಳ್ಳಿಕ್ಕೆ, ಅದನ್ನು ಕೊಂಡುಕೊಳ್ಳಿಕ್ಕೆ ಸ್ವಲ್ಪ ಹಣ ವ್ಯಯ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಷೇರು ಮಾರುಕಟ್ಟೆ ವ್ಯಾಪಾರಸ್ಥರಿಗೂ ಕೂಡ ಉತ್ತಮವಾದಂಥ ಲಾಭವೂ ಕೂಡ ಉಂಟು. ಹಾಗಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಿ ಷೇರು ಮಾರುಕಟ್ಟೆಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಇನ್ನು ವಿಶೇಷವಾಗಿ ನಿಮ್ಮ ಒಂದು ದಾಂಪತ್ಯ ಜೀವನದಲ್ಲಿ ನೋಡಿದಾಗ ದಾಂಪತ್ಯ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಸುಖ, ಶಾಂತಿ, ಸಮೃದ್ಧಿಯ ಜೀವನವೂ ಕೂಡ ಇದೆ. ಮತ್ತು ಸ್ವಲ್ಪ ದೂರ ಪ್ರಯಾಣ ಹೋಗುವಂಥ ಸಾಧ್ಯತೆಯೂ ಕೂಡ ಇದೆ. ಆಸ್ತಿಯನ್ನು ಖರೀದಿಯನ್ನು ಮಾಡಬೇಕು ಅಂದುಕೊಂಡಿರ್ತೀರ ನೋಡಿ ನಿಮ್ಮ ಮಕ್ಕಳಿಗೆ, ಅದು ಕಾರ್ಯಸಿದ್ಧಿ ಆಗುವಂಥ ಸಾಧ್ಯತೆಯೂ ಕೂಡ ಇದೆ. ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿ ಕೂಡಿ ಸ್ವಲ್ಪ ಒಂದು ಏನಾದರೂ ಒಂದು ಎತ್ತಿಟ್ಟು ಒಂದು ಒಳ್ಳೆ ಭೂಮಿಯನ್ನು ಖರೀದಿ ಮಾಡಬೇಕು ಅಂತ ಮನಸ್ಸನ್ನು ಯೋಚನೆ ಮಾಡ್ತಾ ಇದ್ದರೆ ಅದು ಈ ತಿಂಗಳಿನಲ್ಲಿ ಕಾರ್ಯರೂಪಕ್ಕೆ ಬರುತ್ತೆ. ಗುರುಗಳೇ, ಒಂದು ಜಮೀನು ತೊಗೋಬೇಕು ಅಂದ್ಕೊಂಡಿದ್ದೀವಿ, ನಮ್ಮ ಮಕ್ಕಳಿಗೆ, ಗಂಡ ಹೆಂಡತಿ ಇಬ್ಬರೂ ದುಡಿತೀವಿ, ಅದು ನಮಗೆ ಪ್ರಾಪ್ತಿ ಆಗುತ್ತಾ? ಈ ತಿಂಗಳಿನಲ್ಲಿ ನಿಮಗೆ ಖಂಡಿತವಾಗಿಯೂ ಪ್ರಾಪ್ತಿ ಆಗತ್ತೆ. ಹಾಗಾಗಿ ಬಹಳಷ್ಟು ರೀತಿಯಾದಂಥ ಒಳ್ಳೆಯದಿದೆ. ಓಕೆನಾ? ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಒಂದು ಆರೋಗ್ಯದ ಸ್ಥಿತಿಗತಿಗಳನ್ನು ನೋಡಿದಾಗ ನೋಡಿ, ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಆದಷ್ಟು ದುಂದು ವೆಚ್ಚ ಆಗುವಂಥ ಸಾಧ್ಯತೆ ಇದೆ. ಆದರೆ ಅಲ್ಲಿ ಕಾಯಿಲೆ ಇರೋದಿಲ್ಲ, ಭಾಳಷ್ಟು ಆಂಗ್ಸೈಟಿ, ಭಾಳಷ್ಟು ರೀತಿಯಾದಂಥ ಆತಂಕ. ಯಾವುದೋ ಒಂದು ನ್ಯೂಸ್ ನೋಡ್ತಾ ಇರ್ತೀರಾ, ಏನೋ ಒಂದು ಏನೋ ಯಾವುದೋ ಒಂದು ವಿಷಯದ ಬಗ್ಗೆ ಒಂದು ಪತ್ರಿಕೆಯಲ್ಲಿ ಓದ್ತಾ ಇರ್ತೀರಾ, ಎಲ್ಲಿ ಅದು ನನಗೆ ಬರುತ್ತೆ ಅಂತ ನೀವು ಅಂದ್ಕೊಂಡು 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 ಆ ಕಾಯಿಲೆನ ನೀವೇ ಹುಟ್ಟಿಸ್ಕೊಳ್ಳುವಂಥದ್ದು. ಏನೋ ಒಂದು ಕಾಯಿಲೆ, ಏನೋ ಒಂದು ಒಂದು ಏನೋ ಒಂದು ಕಾಲು ನೋವ್ತಾ ಇದೆ, ಎಲ್ಲೋ ಏನೋ ಓದಿರ್ತೀರಾ, ಬಟ್ ಆ ರೀತಿಯಾದಂಥ ನಿಮಗೆ ನೀವೇ ಫೀಲ್ ಮಾಡಿಕೊಂಡು ಕಾಯಿಲೆ ಬರೆಸ್ಕೊಳ್ಳುವಂಥದ್ದು. ಅದು ನೀವು ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದ್ರೆ ನಾರ್ಮಲ್ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಅದನ್ನೇ ಆತಂಕಕ್ಕೆ ಒಳಗಾಗುವಂಥದ್ದು, ಗಾಳಿಯ ಸೋಂಕು ಅಂತನೂ ಕೂಡ ನಾವು ಕರಿತೀವಿ. ಹಾಗಾಗಿ ಆ ರೀತಿಯಾದಂಥ ಆತಂಕಕ್ಕೆ ಹೋಗಿ ಸ್ವಲ್ಪ ವೈದ್ಯಕೀಯರಿಗೆ ಸ್ವಲ್ಪ ಈ ವೈದ್ಯಕೀಯ ದುಂದು ವೆಚ್ಚ ಆಗುವಂಥ ಸಾಧ್ಯತೆ ಇದೆ ಈ ತಿಂಗಳಿನಲ್ಲಿ. ಸ್ವಲ್ಪ ಆತಂಕವನ್ನು ಪಡೆಯದೆ ಒಬ್ಬ ಒಳ್ಳೆ ವೈದ್ಯರ ಒಂದು ಸಲಹೆಯನ್ನು ಪಡ್ಕೊಳ್ಳಿ, ಅದು ಒಳ್ಳೆಯದಾಗತ್ತೆ. ಹಾಗಾಗಿ ನೀವಾಗ ನೀವೇ ಆತಂಕಕ್ಕೆ ಒಳಗಾಗಬೇಡಿ. ನಿಮ್ಮ ಆರೋಗ್ಯದಲ್ಲೂ ಕೂಡ ಭಾಳಷ್ಟು ರೀತಿಯಾದಂಥ ಉತ್ತಮದಾಯಕವಾಗಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ.
ಇನ್ನು ವಿಶೇಷವಾಗಿ ನಿಮ್ಮ ಪ್ರೇಮ ಜೀವನದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭವಿದೆ. ಯಾವುದೇ ಅಡ್ಡಿ ಆತಂಕಗಳು ಇಲ್ಲ ಮತ್ತು ಸಾಕಷ್ಟು ರೀತಿಯಾದಂಥ ಲಾಭವೂ ಕೂಡ ಇದೆ. ಇನ್ನು ದಾಂಪತ್ಯ ಜೀವನದಲ್ಲಿ ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿ ಯೋಗವು ಕೂಡ ಕೂಡಿಕೊಂಡು ಬರುವಂಥ ಸಾಧ್ಯತೆ ಇದೆ. ಒಂದು ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು ಗುರುಗಳೇ, ಇನ್ನೂ ಸಂತಾನ ಆಗಿಲ್ಲ ಅಂತ ನಿಮ್ಮ ಪ್ರಶ್ನೆಗಳು ಮೂಡಿದರೆ ನಿಮ್ಮ ಏನೋ ಒಂದು ಒಂದು ಒಳ್ಳೆ ಭಗವಂತನ ಅನುಗ್ರಹದಿಂದ ಒಂದು ಒಳ್ಳೆ ಶುಭ ಸುದ್ದಿಯನ್ನು ಕೇಳುವಂಥ ಸಾಧ್ಯತೆ ಇದೆ ಮತ್ತು ಪ್ರೇಮ ಜೀವನದಲ್ಲಿರ್ತಕ್ಕಂಥವ್ರಿಗೆ ಲಾಭವಿದೆ. ಇನ್ನು ವಿದ್ಯಾರ್ಥಿಗಳು ವಿಶೇಷವಾಗಿ ಪರೀಕ್ಷೆಯ ತಯಾರಿಯಲ್ಲಿ ನಡೀತಾ ಪರೀಕ್ಷೆಯಲ್ಲಿ ಒಂದು ಉತ್ತಮವಾದಂಥ ಅಂಕವನ್ನು ಗಳಿಸಬೇಕು ಅಂದರೆ ನಾನೊಂದು ಮಂತ್ರವನ್ನು ಹೇಳ್ತೀನಿ. ಆ ಒಂದು ಮಂತ್ರವನ್ನು ನೋಟ್ ಮಾಡ್ಕೊಳ್ಳಿ. ಓಂ ಐಂ ಸರಸ್ವತ್ಯೈ ನಮಃ, ಓಂ ಐಂ ಸರಸ್ವತ್ಯೈ ನಮಃ ಅಂತ ನೂರ ಎಂಟು ಬಾರಿ ಹೇಳಿ. ವಿದ್ಯಾಭ್ಯಾಸವನ್ನು ಮಾಡಬೇಕಾದ್ರೆ ನೂರ ಎಂಟು ಬಾರಿ ಹೇಳಿಬಿಟ್ಟು ನಂತರ ನಿಮ್ಮ ವಿದ್ಯಾಭ್ಯಾಸವನ್ನು ಮಾಡಿ. ನೀವು ಓದಿದಂಥ ವಿಷಯವನ್ನು ಸರಿಯಾದ ರೀತಿಯಲ್ಲಿ ನಿಮ್ಮ ತಲೆಯಲ್ಲಿ ಸಂಗ್ರಹ ಆಗತ್ತೆ. ಈ ಒಂದು ಮಂತ್ರವನ್ನು ಪಠಿಸಿ, ಓಕೆನಾ? ಓದಿ ಒಂದು ಉತ್ತಮವಾದಂಥ ಅಂಕವನ್ನು ನೀವು ಗಳಿಸ್ತೀರಾ, ಓಕೆನಾ? ಇಷ್ಟು ಧನಸ್ಸು ರಾಶಿಯ ಒಂದು ಫಲಾನುಫಲಗಳು, ಓಕೆನಾ? ಹಾಗಾಗಿ ಒಂದು ಒಳ್ಳೆ ಉತ್ತಮ ಕೆಲಸಕ್ಕೆ ಹೋಗಬೇಕು ಅನ್ ಏನು ಮಾಡಬೇಕು ಅಂದರೆ ಬಿಳಿ ಬಟ್ಟೆಯನ್ನು ಧರಿಸ್ಕೊಂಡು ಹೋಗಿ, ನಿಮಗೆ ಶುಭವಾಗುತ್ತೆ. ಮತ್ತು ಸೂರ್ಯನನ್ನು ಆರಾಧನೆಯನ್ನು ಮಾಡಿ, ಓಕೆನಾ? ನೀವು ಸ್ನಾನವನ್ನು ಮಾಡಿದ ತಕ್ಷಣವೇ ಸೂರ್ಯ ಹೊರಗಡೆ ಬಂದು ಸೂರ್ಯನಿಗೆ ನಮಸ್ಕಾರ ಮಾಡಿ ಹೋಗಿ, ನಿಮಗೆಲ್ಲವೂ ಕೂಡ ಶುಭವಾಗುತ್ತೆ. ಸೂರ್ಯದೇವ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.